ಏ ಮಾಮ, ಒಂದೊಂದ್ಸಲ ಹೆಂಗ್ ಬರ್ತೈತ್ ನನ್ನ ಮನಸ್ಸಿನಾಗ ವಿಚಾರ. ಒಂದ್ವೇಳೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ಲಿಲ್ಲ ಅಂದ್ರೆ ಸಮಾಜದ ಪರಿಸ್ಥಿತಿ ಹೆಂಗಿರ್ತಿತ್ತ?
ಹರಿದೋದ ಬದುಕನು ಹುಡುಕಿ, ನವಿರಾದ ನೂಲನು ಬಳಸಿ, ಹಸನಾಗಿ ಹೆಣೆದು ಕೊಡುವ ನೇಕಾರನೇ, ಬಾಳಿಗೆಯು ಸೋರುವ ಮುನ್ನ ಛಾವಣಿಯ ಹಾಸುವ ನೀನು.
ಅಥಣಿ ಪಟ್ಟಣದ ದಲಿತ ಕಾಲೋನಿಯಲ್ಲಿರುವ ಸಾರ್ವಜನಿಕರು ಎಲ್ಲಿದೆ ನಮಗೆ ಸ್ವಾತಂತ್ರ್ಯ ಎನ್ನುತ್ತಿದ್ದಾರೆ. ಅಥಣಿ ತಾಲೂಕಿನ ಅಥಣಿ ಪಟ್ಟಣದ ಅಂದ್ರೆ ಇದು ಒಂದು ಪುಣ್ಯಕ್ಷೇತ್ರ. ಹಾಗೆ ಸಾಕಷ್ಟು ರಾಜಕಾರಣಿಗಳು ಒಂದು ಹುಟ್ಟಿದ ಕ್ಷೇತ್ರ, ನಡೆದುಕೊಳ್ಳುವ ಮತಕ್ಷೇತ್ರ. ಇಂತಹ ಒಂದು ಮತಕ್ಷೇತ್ರದಲ್ಲಿ ಅಂಬೇಡ್ಕರ್ ಸರ್ಕಲ್ನಲ್ಲಿ ಹಿಡಿದುಕೊಂಡು ಎಪಿಎಂಸಿ ತನಕ ನಗರದ ಹೃದಯದ ಮಧ್ಯಭಾಗದಲ್ಲಿರುವ ದಲಿತ ಕುಟುಂಬಸ್ಥರು ಸಾಕಷ್ಟು ವರ್ಷಗಳಿಂದ ಸರ್ಕಾರಿ ಗೈರಾಣಿ ಜಾಗದಲ್ಲಿ ಇದರ ಸರ್ವೆ ನಂಬರ್ 979/A, ಒಟ್ಟು ಕ್ಷೇತ್ರ 134 ಎಕರೆ ಜಮೀನು ಹೊಂದಿರುತ್ತದೆ. ಹಾಗೆ ಮತ್ತೊಂದು ಸರ್ವೆ ನಂಬರ್ 791/A, ಇದರ ಒಟ್ಟು ಕ್ಷೇತ್ರ ಸುಮಾರು 80 ಎಕರೆ ಜಮೀನು ಹೊಂದಿದ್ದು, ಅದೇ ರೀತಿ ಅಥಣಿ ತಾಲೂಕಿನ ಅಥಣಿ ಪಟ್ಟಣದಲ್ಲಿ ಗ್ರಾಮೀಣಕ್ಕೆ ಹೊಂದಿಕೊಂಡಿರುವಂತಹ ಸರ್ವೆ ನಂಬರ್ 348/A, ಇದರ ಒಟ್ಟು ಕ್ಷೇತ್ರ 140 ಎಕರೆ ಜಮೀನಿದ್ದು, ಅದೇ ರೀತಿ ಮತ್ತೊಂದು ಸರ್ವೆ ನಂಬರ್ 631/A, ಇದರ ಕ್ಷೇತ್ರ 130 ಹೊಂದಿಕೊಂಡಿದೆ. ಎರಡೂ ಗ್ರಾಮೀಣ ಸಂಬಂಧಪಟ್ಟ ಕ್ಷೇತ್ರಗಳಲ್ಲಿ ಹಲವಾರು ಸಂಘ ಸಂಸ್ಥೆಗಳಿಗೂ ಜಮೀನು ನೀಡಿದ್ದು, ಅದೇ ರೀತಿ ಸರ್ಕಾರಿ ಶಾಲೆಗಳನ್ನು ಮಾಡಿಕೊಂಡಿದ್ದಾರೆ. ಹಾಗೆ ಸರ್ಕಾರಿ ಕಚೇರಿಗಳನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಈ ಹಿಂದೆ ಒಂದು ಬಾರಿ ರಾಜ್ಯ ಸರ್ಕಾರ ಇಂದಿರಾ ಗಾಂಧಿ ವಸತಿ ಅಂತ ಬಿಪಿಎಲ್ ಕಾರ್ಡ್ ಸಂಖ್ಯೆಗೆ ಹೊಂದಿಕೊಂಡ ಜನರಿಗೆ, ಸಾಕಷ್ಟು ಜನರಿಗೆ ಮನೆಯನ್ನ ಕೊಟ್ಟಿದ್ದಾರೆ. ಆದರೆ ಇದು ಒಂದು ಗೋಳಾದ್ರೆ ಮತ್ತೊಂದು ಗೋಳು ಅಥಣಿ ಪಟ್ಟಣದ ಸಿದ್ದೇಶ್ವರ ರಸ್ತೆ ಮಧ್ಯಭಾಗದಲ್ಲಿರುವ ಸಿದ್ಧಾರ್ಥ ನಗರ, ಮಾದಿಗ ಸಮಾಜದ ನಗರ, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಟೆಂಪಲ್ಸ್ ಮದ್ದಿನ ಮಡ್ಡಿ, ಅಥಣಿ ಬಸ್ ಸ್ಟ್ಯಾಂಡ್ ಇದರ ಹೃದಯ ಮಧ್ಯಭಾಗದಲ್ಲಿರುವ ಸಾಕಷ್ಟು ಸಾವಿರಾರು ಜನ ಸುಮಾರು ವರ್ಷಗಳಿಂದ ಹಿಡಿದುಕೊಂಡು ಮನೆಗಳನ್ನು ಕಟ್ಟಿಕೊಂಡು ಜೀವನ ನಡೆಸುತ್ತಿದ್ದಾರೆ. ಆದರೆ ಕರ್ನಾಟಕ ಸರ್ಕಾರ ಅಕ್ರಮ ಸಕ್ರಮ ಯೋಜನೆಗಳನ್ನು 2014-15ನೇ ಸಾಲಿನಲ್ಲಿ, ಅದೇ ರೀತಿ 2015-16ನೇ ಸಾಲಿನಲ್ಲಿ ಮತ್ತು 2017-18ನೇ ಸಾಲಿನಲ್ಲಿ ಹಾಗೂ 2019-20ನೇ ಸಾಲಿನಲ್ಲಿ ರಾಜ್ಯ ಸರ್ಕಾರ ಸುಮಾರು ವರ್ಷಗಳಿಂದ ಇದ್ದ ಜನಕ್ಕೆ ಇವರು ಕಟ್ಟಿಕೊಂಡ ಮನೆಗಳಿಗೆ ತಮ್ಮ ಸರ್ವೆ ನಂಬರ್ ಹಾಕಿಕೊಂಡು ಈ ಯೋಜನೆಗಳಲ್ಲಿ ಪಹಣಿ 9 ನಂಬರ್ ಉತ್ತಾರ ಮಾಡಿಕೊಡಬೇಕಿತ್ತು. ಆದರೆ ಸಾಕಷ್ಟು ಜನರು, ಸಾವಿರಾರು ಫಲಾನುಭವಿಗಳು ಅಥಣಿ ತಹಶೀಲ್ದಾರ್ ಕಚೇರಿಯಲ್ಲಿ ಅಕ್ರಮ ಸಕ್ರಮ ಅರ್ಜಿ ನೀಡಿಕೊಂಡು ಒಂದು ಅರ್ಜಿಗೆ 60 ರೂಪಾಯಿ ಶುಲ್ಕವನ್ನು ತೆಗೆದುಕೊಂಡು ಮೌನಕ್ಕೆ ಜಾರಿಕೊಂಡಿದ್ದಾರೆ. ಆದರೆ ಸಾವಿರಾರು ಜನರು ತುಂಬಿದ ಹಣ ಎಲ್ಲಿಗೆ ಹೋಯಿತು, ಅರ್ಜಿ ಸ್ಥಿತಿ ಈಗ ಏನಾಗಿದೆ ಗೊತ್ತಾಗ್ತಾ ಇಲ್ಲ. ಇದನ್ನ ದಲಿತ ಕಾಲೋನಿಯಲ್ಲಿರುವ ಸಾರ್ವಜನಿಕರು ನಮಗೆ ಸ್ವಾತಂತ್ರ್ಯ ಇದೆಯೋ ಇಲ್ಲವೋ ಎನ್ನುವಂತ ಮಾತು ಕೇಳಿ ಬರ್ತಾ ಇದೆ. ಇದೊಂದು ಗೋಳಾದ್ರೆ ಅಥಣಿ ಪಟ್ಟಣದ ಪುರಸಭೆ ಅಧಿಕಾರಿಗಳು ನಮಗೆ ಯಾವುದೇ ಸರ್ಕಾರಿ ಸವಲತ್ತುಗಳು ಸವಲತ್ತುಗಳನ್ನು ಉತ್ತಾರ ಇಲ್ಲದೆ ನೀಡ್ತಾ ಇಲ್ಲ. ಅದೇ ರೀತಿ ಏನಾದರೂ ಮನೆ ಕಟ್ಟಿಕೊಳ್ಬೇಕಾದ್ರೆ ಬ್ಯಾಂಕ್ನಲ್ಲಿ ಸಾಲ ಕೊಡ್ತಾ ಇಲ್ಲ. ಹೀಗಾಗಿ ಅಥಣಿ ಮತಕ್ಷೇತ್ರದ ಶಾಸಕ ಲಕ್ಷ್ಮಣ ಸವದಿ ಅವರು ಇವರ ಸಮಸ್ಯೆಗಳನ್ನು ಕೇಳಿ ಪರಿಹಾರ ನೀಡಲು ಮುಂದಾಗಬೇಕು. ಅದೇ ರೀತಿ ಜನರು ತುಂಬಿದ ಶುಲ್ಕ ಇದು ಎಲ್ಲಿಗೆ ಹೋಗಿದೆ, ಜನರು ಕೊಟ್ಟ ಅರ್ಜಿ ಸ್ಥಿತಿ ಏನಾಗಿದೆ ಎನ್ನುವುದರ ಬಗ್ಗೆ ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಸಂಪೂರ್ಣ ವಿಷಯಗಳನ್ನು ಸ್ಥಳೀಯ ಶಾಸಕರಿಗೆ ಮತ್ತು ಮಾಧ್ಯಮಗಳಿಗೆ ತಿಳಿಸಬೇಕು ಅಂತ ಜನರು ಈ ಸಂದರ್ಭದಲ್ಲಿ ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ಇದನ್ನ ಕಾದು ನೋಡಬೇಕಾಗಿದೆ, ಮುಂದಿನ ದಿನಗಳಲ್ಲಿ ಅಧಿಕಾರಿಗಳು ಯಾವ ರೀತಿ ಸ್ಪಂದನೆ ನೀಡ್ತಾರೆ ಅನ್ನೋದನ್ನ. ಇನ್ನಷ್ಟು ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.